ನಿಂದ್ರ ನಿಂದ್ರ, ಫುಲ್ ಹಾಕೋದಿಲ್ಲ. ತೆಗೆದಿಟ್ಟುಕೋ.
ಚಲ್ತಸ.
ಈಗ ಹೊಡಿ, ಎಟ್ ಮೆತ್ತಗದ ನೋಡಿ.
ಎಣ್ಣೆಗೆ ಇದ್ದೇವಲ್ಲ ರೀ, ಎಣ್ಣೆಗೆದ್ದು.
ಇಲ್ಲ ಇಲ್ಲ, ಈಗ ಇದು ಇದು ಗದ್ದು ಕೊಡು ಈಗ. ಅದಕ್ಕೆ ನೋಡೋದು ನಾ ಮೊದಲು ಕರೆಕ್ಟ್ ಹಾಲಾಗತ್ತದ ಇಲ್ಲ ಅಂತೇಳಿ.
ಹ್ಞೂ
ಪೂರಾ ಮೆತ್ತಗೆ ಹಿಡ್ಲಿಕತ್ತದ ನೋಡು. ಇಲ್ಲಿ ಹೊಡಿ ಹೊಡಿ ಬಿಡು. ಏಟು ಸಂಜೆ ನಾಲ್ಕರ್ಲಿಂದ ಹೊಡ್ಲಿಕ್ಕೆ ಚಾಲು ಮಾಡು. ಇದು ತೆಗೆದಿಡು, ಮುಚ್ಚಿಡು ಇದಕ್ಕೆ.
ಹ್ಞೂ ಹ್ಞೂ
ಒಂದು ಪಂಪಿಗೆ ಒಂದು ಚರಿಗೆ ನೀರು.
ಅದೇ ಅದೇ ಹಾಕ್ಬೇಕಲ್ಲ ಅದು ಚಂಬ ಚಂಬುದನೆ.
ಹಾಂ, ಇದೇ ಇದೇ ಚಂಬುಲೇನೆ. ಒಂದು ಪಂಪಿಗೆ ಒಂದು ಚರಿಗೆ ನೀರು. ಚಾರ್ಜಿಂಗ್ ಪಂಪ್ ತಗೋ, ಪೆಟ್ರೋಲ್ ಪಂಪ್ ಬೇಡ, ಚಾರ್ಜಿಂಗ್ ಪಂಪೇ ತಗೋ.
ಹ್ಞೂ
ಚಂದ ಸೌತಾಳಗ ಮ್ಯಾಲ ಕೆಳಗ ಹಿಂಗೆ ಹಿಂಗೆ ನಿವಾಳಿಸ್ದಂಗ.
ಹಿಂಗೆ ನೀವು ನಿವಾಳಿಸ್ದಂಗೆ ಹೋಲಿ.
ಅದು ತೋರಿಸ್ಬೇಕು, ಗಿಡ ತೋರಿಸ್ಬೇಕು ಒಟ್ಟು.
ಹಾಂ, ಗಿಡ ತೋರ್ಸ್ಕೊ ತೋರ್ಸ್ಕೊತ ಹೋಲಿ.
ಹ್ಞೂ.
ಮೊದಲು ಇವು ಹೊಡ್ಕೊಂಡು ಕೆಳಗೆ ಹೊಡ್ಕೊತ ಹೋಗಿ ಇವು.
ಹಾಂ. ಹಾಂ.
ಬೋದಿಗೆ ಟಮಾಟಿ ಗಿಮಾಟಿ ಏನೇನವ ಇವಕ್ಕೆ ಟಮಾಟಿ ಹೊಡ್ಕೋ, ಆ ಕಡೆ ಮೆಣಸಿನ್ಕಾಯಿ, ಆ ಕಡೆ ಅವ್ರಿಕಾಯಿ ಎಲ್ಲ ಸಕ ಕರೆಕ್ಟ್ ಹೊಡ್ಕೋ.
ಹಾಂ. ಹ್ಞೂ. ಹ್ಞೂ.
ಯಾಕಂದ್ರೆ ಮೆಣಸಿನ ಪಡ ಹೋಗಿದ್ದಿತ್ತು, ಅದು ಮತ್ತೆ ಬಂದು ತಿರುಗಿ.